ಕಸಕ್ಕೆ ತೆರಿಗೆ, ಜನರಿಗೆ ಬರೆ. ಇನ್ಮುಂದೆ ಮನೆ ಕಸಕ್ಕೂ ಕಟ್ಟಬೇಕು ತೆರಿಗೆ. ಬೆಂಗಳೂರು ನಗರದಲ್ಲಿ ತೆರಿಗೆ ವಸೂಲಿ ಮಾಡಲು ನಕ್ಷೆ ತಯಾರಿಸಿ ಪ್ರತಿಯೊಂದರಲ್ಲೂ ತೆರಿಗೆ ವಸೂಲಿ ಮಾಡಲು ನಮ್ಮದೇ ಎಂದು ಹೇಳಿಕೊಳ್ಳಲು ರಾಜ್ಯ ಸರ್ಕಾರಕ್ಕೆ ಕೇಡುಗಾಲ ಬಂದಿದೆಯೇ? ಜನರು ಪ್ರತಿದಿನ ತೆರಿಗೆ ಎಂಬ ಮಾತನ್ನು ಕೇಳಿ ಕೇಳಿ ಬೇಸತ್ತು ಹೋಗಿದ್ದಾರೆ. ಅದರಲ್ಲೂ ಮನೆಗೆ ಸಂಬಂಧಪಟ್ಟ ನೀರು, ವಿದ್ಯುತ್, ಹಾಲು ಮತ್ತು ಮುಂತಾದ ತೆರಿಗೆ ಹೆಚ್ಚಳ ಮಾಡಿರುತ್ತಾರೆ. ಹೀಗೆ ಮುಂದುವರೆದರೆ Congress ಸರ್ಕಾರವು ಬೆಂಗಳೂರು ನಗರದಲ್ಲಿರುವ ಫುಟ್ಪಾತ್ನಲ್ಲಿ ನಡೆಯುವ ಪಾದಚಾರಿಗಳಿಗೆ ಅವರು ನಡೆಯುವ ಹೆಜ್ಜೆಗೆ ತಕ್ಕಂತೆ ತೆರಿಗೆ ವಿಧಿಸಲು ಸಹ ಯೋಜನೆಯನ್ನು ಜಾರಿ ಮಾಡಬಹುದು. ಅದಾಗಿ ಪ್ರತಿ ಮನೆಯಿಂದ ಸಂಗ್ರಹಿಸುವ ಕಸಕ್ಕೂ ಶುಲ್ಕ ವಸೂಲಿಗೆ ಘನ ತ್ಯಾಜ್ಯ ನಿರ್ವಹಣೆ ಸಂಸ್ಥೆ ಮುಂದಾಗಿದೆ. ಶೂನ್ಯ ರೂಪಾಯಿಯಿಂದ ಗರಿಷ್ಠ ನಾನ್ನೂರು ರೂಪಾಯಿವರೆಗೆ ಮಾಸಿಕ ತೆರಿಗೆ ವಿಧಿಸಿ ವಾರ್ಷಿಕ ಆರುನೂರು ಕೋಟಿ ರೂಪಾಯಿ ಗಳಿಸುವ ಯೋಜನೆಯನ್ನು ಘನತ್ಯಾಜ್ಯ ನಿರ್ವಹಣೆ ಸಂಸ್ಥೆ ಇಟ್ಟುಕೊಂಡಿದೆ. ಘನತ್ಯಾಜ್ಯ ನಿರ್ವಹಣೆ ಸಂಸ್ಥೆ ನಗರದ ಪ್ರತಿ ಮನೆ ಬಾಗಿಲಿಗೆ ಬಂದು ತ್ಯಾಜ್ಯ ಸಂಗ್ರಹಿಸುವುದು ಮತ್ತು ವಿಲೇವಾರಿ ಮಾಡುವುದರಿಂದ ಈ ಶುಲ್ಕ ವಿಧಿಸಲು ಯೋಜಿಸಿದೆ. ಈ ಕುರಿತಾಗಿ ನಗರಾಭಿವೃದ್ಧಿ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಲು ಘನತ್ಯಾಜ್ಯ ನಿರ್ವಹಣೆ ಸಂಸ್ಥೆ ಚಿಂತನೆ ನಡೆಸಿದೆ. ಘನತ್ಯಾಜ್ಯ ನಿರ್ವಹಣೆ ಸಂಸ್ಥೆ ಕಟ್ಟಡದ ವಿಸ್ತೀರ್ಣದ ಆಧಾರದ ಮೇಲೆ ಬಳಕೆದಾರರ ಶುಲ್ಕ ವಿಧಿಸಲಿದೆ. ಇದರಲ್ಲಿ ಒಟ್ಟು ವಿಭಿನ್ನ ಶ್ರೇಣಿಗಳಿವೆ. ಆರುನೂರು ಚದುರ ಅಡಿವರೆಗಿನ ಕಟ್ಟಡಗಳು ತಿಂಗಳಿಗೆ ಹತ್ತು ರೂಪಾಯಿ. ಇದರಲ್ಲಿ ಒಟ್ಟು ವಿಭಿನ್ನ ಶ್ರೇಣಿಗಳಿವೆ. ಆರುನೂರು ಚದರ ಅಡಿವರೆಗಿನ ಕಟ್ಟಡಗಳು ತಿಂಗಳಿಗೆ ಹತ್ತು ರು, ವರ್ಷಕ್ಕೆ ನೂರ ಇಪ್ಪತ್ತು ರೂಪಾಯಿ ಹಾಗೂ ಆರುನೂರರಿಂದ ಸಾವಿರ ಚದರ ಅಡಿವರೆಗಿನ ಕಟ್ಟಡಗಳು ತಿಂಗಳಿಗೆ ಐವತ್ತರಿಂದ ಸಾವಿರದಿಂದ ಎರಡು ಸಾವಿರ ಚದರ ಅಡಿವರೆಗಿನ ಕಟ್ಟಡಗಳು ತಿಂಗಳಿಗೆ ನೂರು ರು, ಎರಡು ಸಾವಿರದಿಂದ ಮೂರು ಸಾವಿರ ಚದರ ಅಡಿವರೆಗಿನ ಕಟ್ಟಡ ತಿಂಗಳಿಗೆ ನೂರ ಐವತ್ತು ರು, ಮೂರು ಸಾವಿರದಿಂದ ನಾಲ್ಕು ಸಾವಿರ ಚದರ ಅಡಿವರೆಗಿನ ಕಟ್ಟಡಗಳು ತಿಂಗಳಿಗೆ ಇನ್ನೂರು ರು ಮತ್ತು ನಾಲ್ಕು ಸಾವಿರ ಚದರ ಅಡಿ ಮೇಲ್ಪಟ್ಟ ಕಟ್ಟಡಗಳಿಗೆ ತಿಂಗಳಿಗೆ ನಾನ್ನೂರು ರೂಪಾಯಿ, ವರ್ಷಕ್ಕೆ ನಾಲ್ಕು ಸಾವಿರದ ಎಂಟುನೂರು ಶುಲ್ಕ ಕಟ್ಟಬೇಕು. ಇದರಿಂದ ವಾರ್ಷಿಕ ಆಸ್ತಿ ತೆರಿಗೆ ಗಣನೀಯ ಹೆಚ್ಚಾಗುವ ನಿರೀಕ್ಷೆ ಇದೆ. ಘನತ್ಯಾಜ್ಯ ನಿರ್ವಹಣೆ ಕಂಪನಿಯ ಅಂದಾಜಿನ ಪ್ರಕಾರ ಬಳಕೆದಾರರ ಶುಲ್ಕದಿಂದ ವಾರ್ಷಿಕವಾಗಿ ಸುಮಾರು ಆರುನೂರು ಕೋಟಿ ರೂಪಾಯಿ ಆದಾಯ ನಿರೀಕ್ಷಿಸಲಾಗಿದೆ. ಆದರೆ ಇದು ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ. ಕಣ್ಣೂರು ಮಿಟ್ಟಗಾನಹಳ್ಳಿ ಕಸದ ಡಂಪಿಂಗ್ ಯಾರ್ಡ್ ಬಂದ್ ಆದ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರದ ಹಲವೆಡೆ ಕಸದ ಲಾರಿಗಳು ನಿಂತಲ್ಲೇ ನಿಂತಿವೆ. ಗ್ರಾಮಸ್ಥರು ಸುಮಾರು ಆರುನೂರು ಕಸದ ಲಾರಿಗಳನ್ನು ತಡೆಹಿಡಿದಿದ್ದಾರೆ. ಹೀಗಾಗಿ ಬೆಂಗಳೂರಿನ ಹಲವೆಡೆ ಕಸದ ಲಾರಿಗಳು ನಿಂತಲ್ಲೇ ನಿಂತಿವೆ. ಬೆಂಗಳೂರಿನ ಶೇಕಡ ಅರವತ್ತೈದರಷ್ಟು ಕಸ ಮಿಟ್ಟಗಾನಹಳ್ಳಿ ಬಳಿ ಕ್ವಾರಿಗಳಲ್ಲಿ ಡಂಪ್ ಆಗುತ್ತಿತ್ತು. ಆದರೆ ಗ್ರಾಮಸ್ಥರು ಕಸ ಡಂಪ್ ಮಾಡಲು ತಡೆದಿದ್ದರಿಂದ ಕಸದ ಲಾರಿಗಳು ನಿಂತಲ್ಲೇ ನಿಂತಿವೆ. ಒಟ್ಟಾರೆ ಈ Congress ಆಡಳಿತದಲ್ಲಿ ಜನ ಬದುಕುವುದು ದುಸ್ಥಿರವಾಗಿದೆ. ಗ್ಯಾರಂಟಿ ಆಸೆಗೆ ಬಿದ್ದು ಬದುಕು ಮೂರ ಬಟ್ಟೆಯಾಗಿದೆ. ಕೊಡೋದು ಮೂರು ಕಾಸು, ಎಲ್ಲೆಂದರಲ್ಲಿ ಬಾಚು ಎನ್ನುವಂತಾಗಿದೆ Congress ಸರ್ಕಾರದ ನಡೆ.
ಇನ್ಮುಂದೆ ಯಾವ್ಯಾವುದಕ್ಕೆ ತೆರಿಗೆ ಕಟ್ಟಬೇಕೋ ಮತ್ತಿನ್ಯಾವ ಬೆಲೆಗಳು ಗಗನಕ್ಕೆ ಏರುತ್ತವೋ ಭಗವಂತನೇ ಬಲ್ಲ. ಎರಡು ಸಾವಿರದ ಆಸೆಗೆ ಓಟು ಕೊಟ್ಟು ಇದೀಗ ಬಾಯಿ ಬಾಯಿ ಬಡಿದುಕೊಳ್ಳುವಂತಾಗಿರುವುದು ಸುಳ್ಳಲ್ಲ. ಈಗಾಗಲೇ ಜನರು ತಮ್ಮ ಬೀದಿಗಳಲ್ಲಿ ಬರುವ ಕಸದ ಗಾಡಿ ಹಾಗೂ ಕಸ ಗುಡಿಸುವವರಿಗೆ ಪ್ರತಿ ತಿಂಗಳು ನೂರರಿಂದ ಇನ್ನೂರು ರೂಪಾಯಿ ಪ್ರತಿ ಮನೆಯಿಂದ ನೀಡಿದರೆ, ಮಳಿಗೆ ಹಾಗೂ ಸಂಕೀರ್ಣಗಳ ತ್ಯಾಜ್ಯ ವಿಲೇವಾರಿ ಮಾಡಲು ಐದರಿಂದ ಹತ್ತು ಸಾವಿರ ರೂಪಾಯಿಗಳು ಪ್ರತಿ ತಿಂಗಳು ನೀಡುತ್ತಾರೆಂದು ಆರೋಪವಿರುತ್ತದೆ. ಒಂದು ವೇಳೆ ಸಾರ್ವಜನಿಕರು ಹಣವನ್ನು ನೀಡದಿದ್ದರೆ ಗುಡಿಸುವವರು ಇರುವುದಿಲ್ಲ, ಕಸದ ಗಾಡಿಗಳು ಬರುವುದಿಲ್ಲ. ಈ ಒಂದು ವ್ಯವಸ್ಥೆಗೆ ಮತ್ತೆ ಕಸದ ತೆರಿಗೆ ವಸೂಲಿ ಮಾಡಲು ಈ ನಾಚಿಕೆಗೆಟ್ಟ Congress ಸರ್ಕಾರಕ್ಕೆ ಏನು ಹೇಳಬೇಕು? ಅದೇ ರೀತಿ ವಿರೋಧ ಪಕ್ಷದ ನಡೆಯು ಆಳುವ ಸರ್ಕಾರದ ಪರವೇ ಇರುತ್ತದೆ. ಮತದಾರರೇ, ಇದೆಲ್ಲ ನಿಮ್ಮ ಕೊಡುಗೆ. ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ ಬಿ ಎನ್ ಎನ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.